ಇಂದು ಆರೋಗ್ಯ ಆವಿಷ್ಕಾರ ಯೋಜನೆಗೆ ಮುಖ್ಯಮಂತ್ರಿಗಳು ಚಾಲನೆಯನ್ನು ಕೊಟ್ಟಿರುವಂಥದ್ದು. ಈ ಬಗ್ಗೆ ಬ್ರೇಕಿಂಗ್ news ಇದೆ, ನೋಡೋಣ. ಇಂದು ಆರೋಗ್ಯ ಆವಿಷ್ಕಾರ ಯೋಜನೆಗೆ ಚಾಲನೆಯನ್ನು ಕೊಡಲಾಗಿದೆ. ಯಾದಗಿರಿಯಲ್ಲಿ ನಡೆಯಲಿರುವಂತಹ ಕಾರ್ಯಕ್ರಮ ಇದು. ಯಾದಗಿರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ siddaramaiah ನವರು ಭಾಗಿಯಾಗ್ತಾ ಇದ್ದಾರೆ. ಯಾದಗಿರಿಯಲ್ಲಿ ಇಂದು ಆರೋಗ್ಯ ಆವಿಷ್ಕಾರ ಯೋಜನೆಗೆ ಚಾಲನೆ ಸಿಗಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ siddaramaiah ನವರು ಭಾಗವಹಿಸಿ ಈ ಆವಿಷ್ಕಾರ ಯೋಜನೆಗೆ ಚಾಲನೆಯನ್ನು ಕೊಡಲಿದ್ದಾರೆ. ಯಾದಗಿರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ siddaramaiah ನವರು ಭಾಗಿಯಾಗ್ತಾರೆ. ಆರೋಗ್ಯ ಆವಿಷ್ಕಾರ, ಏನೆಲ್ಲ ಆವಿಷ್ಕಾರ, ಈ ಆವಿಷ್ಕಾರದಿಂದ ಜನರಿಗೆ ಏನೆಲ್ಲ ಉಪಯೋಗ ಆಗುತ್ತೆ, ಅಥವಾ ಏನಾದರೂ ಆರೋಗ್ಯ ಇಲಾಖೆ ಏನೆಲ್ಲ ಜನರಿಗೆ ಸಹಾಯ ಆಗೋ ನಿಟ್ಟಿನಲ್ಲಿ ಏನೆಲ್ಲ ಆವಿಷ್ಕಾರವನ್ನು ಮಾಡಿದ್ದೀರಿ, ಒಳ್ಳೆಯ ಆವಿಷ್ಕಾರ ಜನರಿಗೆ ಸಹಾಯ ಆಗುತ್ತೆ. ಎಷ್ಟೋ ಸಲ ಆಸ್ಪತ್ರೆಗಳಲ್ಲಿ ಡಾಕ್ಟ್ರು ಬರೆದುಕೊಟ್ಟಂಥ ಔಷಧಿಗಳು ಆಸ್ಪತ್ರೆಯಲ್ಲೇ ಸಿಗಲ್ಲ, ಅದನ್ನು ಹೊರಗಡೆ ತಗೊಳ್ಳಿ ಅಂತ ಬರೀತಾರೆ. ಸೊ ಆ ನಿಟ್ಟಲ್ಲಿ ಜನರಿಗೆ ಉಚಿತವಾಗಿ ಔಷಧಿ ಸಿಗೋ ನೆಲೆಯಲ್ಲಿ ಏನಾದರೂ ಆವಿಷ್ಕಾರಗಳಾದರೆ ಬಹಳ ಉಪಯೋಗ. ಆ ನಿಟ್ಟಿನ ಆವಿಷ್ಕಾರ ಆದರೆ ತುಂಬ ಒಳ್ಳೆಯದು. ಇವತ್ತೇನೋ ಯಾದಗಿರಿಯಲ್ಲಿ ಒಂದು ಆರೋಗ್ಯ ಆವಿಷ್ಕಾರ ಅನ್ನುವಂಥ ಯೋಜನೆಯನ್ನು ಚಾಲನೆ ಕೊಡ್ತಾ ಇದ್ದಾರೆ. ಅದು ಕೇವಲ ಪ್ರಸಿದ್ಧಿಗೆ ನೆಪ ಮಾತ್ರಕ್ಕೆ ಆಗದೆ ಜನರಿಗೆ ಈ ಒಂದು ಆರೋಗ್ಯ ಆವಿಷ್ಕಾರ ಸಹಾಯ ಮಾಡುವ ನೆಲೆಯಲ್ಲಿ ಇದ್ದರೆ ಬಹಳ ಒಳ್ಳೆಯದು.